ಮದ್ವೆಗೆ ಬಸ್ಸಲ್ಲಿ ಬರ್ಲೋ ಇಲ್ಲ ನಾನೇ ಸಪ್ಪಟೆ ಕಾರ್ ಮಾಡ್ಕೊಂಡ್ ಬರ್ಲೋ?
ಆಯ್ತು, ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಫಸ್ಟ್ ಫಸ್ಟ್ ಅಂತ ಏನು ಹೊಸ ಮೊಬೈಲ್ ತಗೊಂಡಲ್ಲ ಇವತ್ತು ಶಿವ ಅಂತ.
ಹಲೋ,
ನಾವು ಮದುವೆ ಮಾಡಲ್ಲ.
ಯಾಕೆ?
ಯಾ- ಇದು ಮದುವೆ ಮಾಡಲ್ಲ, ಕೊರೋನಾ ಬಂದೈತೆ ನನಗೆ.
ತಗೋ ಮಾತಾಡ್ ನೋಡಿ, ಇವಳು ಮಾತಾಡ್ತಾಳಂತೆ ನಿನ್ ಮಗಳು.
ಹಲೋ ಅಪ್ಪ.
ಹೇಳೋ. ಏ ಥು, ನೀನ್
ಆ ಹಲೋ ಅಪ್ಪ, ನನಗ್ ಲೆಹೆಂಗಾ ತಂಬರಪ್ಪ. ನಾನು ಅಪ್ಪ ನಮ್ಮ ಅಕ್ಕನ ಮದ್ವೆಗೆ ಹಾಕೋಬೇಕಲ್ವಾ ನಾನು.
ನಾನು ಅಪ್ಪ ಅಲ್ಲ.
ನೀನೇ ನಮ್ಮ ಅಪ್ಪ.
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಕೊರೋನಾ ಬಂದಿದ್ರೆ ಬಿಡು, ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕವ, ಹೋಗ್ತೈತೆ.
ಇಲ್ಲ ಇಲ್ಲ ಬಿಡಮ್ಮ, ನಾವು ನಾನು ಸುಮ್ ನೋಡು, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ. ನಾನು ಇನ್ನ ಹೊಸ ಮೊಬೈಲ್ ಇವತ್ತು ತಗೊಂಡ್ರೆ ಪೂಜೆ ಮಾಡಿಲ್ಲ.
ಯಾಕ್ ಬೈಬೇಡ ಕಣಪ್ಪ, ನಾನು ನಿನ್ ಮಗ್ಳಲ್ವಾ?
ಹ್ಮ್, ಇವತ್ತಿನ ಪೂಜೆ ಮಾಡಿಲ್ಲ ಮೊಬೈಲ್, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ.
ಅಪ್ಪ, ನನಗೆ ನಡಿಕೆ ಲೆಹೆಂಗಾ ತಾಂಬ.
ನನಗೆ ಲೆಹೆಂಗಾ ಆಗೋಯ್ತೆ ಹಿಂದ ಕಡೆಗೆ ಲೆಹೆಂಗಾ.
ಲೆಹೆಂಗಾ ತಂಡಿ, ಅಮ್ಮಂಗ್ ಸೀರೆ ತಂಡಿ, ಎಲ್ಲ ತಂಡಿ ಬಾ.
ಹಾ.
ಕಾರ್ ಮಾಡ್ಕೊಂಡ್
ಕಾರ್ ಮಾಡ್ಕೊಂಡ್ ಬರೋಣ, ಬಸ್ ಮಾಡ್ಕೊಂಡ್ ಬರ, ಥೂ ಬಸ್ಸಲ್ಲಿ ಬರೋಣ.
ನೀವೇನ್ರಾಗೂ ಬರ್ಬೇಡ್ರಿ, ನಾವು ಮದ್ವೆ ಮಾಡು ಮದ್ವೆನೂ ಮಾಡಲ್ಲ, ಏನು ಇಲ್ಲ ನಾವು.
ಗಾಡಿಗೆ ಹೋಗೋಣ ಹಂಗಾರೆ ನೀನು ನಾನು.
ಹಂಗಾರೆ ನಾನು ನೀನು ಅಮ್ಮ ಗಾಡಿಲೇ ಹೋಗೋಣ ಬಾ ಮನೆ ತಕ್ಕೆ.
ಏಯ್, ಎಷ್ಟು ಬುದ್ಧಿ ಕಲ್ತಿದ್ದೆ ನೋಡಿ ಈ ವಯಸ್ಸಿಗೆನ ನೀ.
ನೀನೇನು ಕಳ್ಸಿ.
ನೀನೇ ಅಲ್ವಾ ಕಲ್ಸಿರೋದು.
ಸುಮ್ಮನೆ ಇಡಮ್ಮ, ನಮಗೆ ನನಗೆ ತಲೆಗೆ ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ನಾನು.
ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ?
ನಮ್ಮ ಮೊಬೈಲ್
ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವು ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ನಿಮ್ಮ ಅವ್ನ್.
ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ ಕೇಳಲ್ಲ. ಕಿವಿ ಕೇಳಲ್ಲ ಅದು. ಹಲೋ
ಹಲೋ, ಎಲ್ಲಿದ್ದೀರಾ ಅಂದರೆ?
ಹೇಳ್ರಿ. ಈಗ ಗೂಳೂರು ಬಿಟ್ಟು ಕೆರೆಕೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹಾಂ,
ಯಾವ ಅಪ್ಪಾಜಿ ಹೇಳಿ?
ಒನ್ನೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದರೆ ನೀನು ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗಲಿಲ್ವ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡು, ನಿನ್ ಕಾಲು ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ಕಾ ನೋಡಿ, ನಿನ್ ಜೀವಮಾನ ಪರ್ಯಂತರಕ್ಕೂ ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ತೂಲ್ ನನ್ಗೆ ನೋಡು, ಈಗ ನಿನ್ನ ನಿನ್ನಿಂದ ಅರ್ಧ ನೂರಾರು ಮಾತ್ರೆ ನುಂಗ್ತಾ ಇದ್ದೀನಿ ನಾನೀಗ. ಹ್ಞೂ,
ನೋ ನೋಡು, ಇಲ್ಲಿ ಊಟ ಮಾಡೋಕೆ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ತುಲ್ ನಿಮ್ಮ ತುಲ್ಲಿಂಗ ನಾನು ಅದಕ್ಕೆ ಯಾವ ಹುಟ್ಟಿಸ್ಕ ಅಂತ ಹೇಳಿದ್ದಾನು.
ಆ?
ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ ನನ್ನ ನನ್ ಗ ನನ್ನ ಗಂಡನ್ ಬಿಡ್ಸ್ ಕರ್ಕೊಂಬಂದಿದ್ ನೀನೇ ಅಲ್ವಾ?
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು. ನಿಮ್ಮ ಇಲ್ಲಿ ನಾವು ಏನ್ ಪರದಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವ್ರ. ಇಲ್ಲಿ ಮದ್ವೆ ಮದ್ವೆ ಇಲ್ಲಿ ಯಾರ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ಕೆ ಗೊತ್ತಾದ್ರೆ
ನನ್ ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ್ ಬಿಡಿಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ. ಕೆರ ಅವ್ರದ್ದು ನನ್ನ ಮನೆ ಹಾಳಾಕ ಹಾಳಾಗ ಹೋಗ್ತೈತೆ, ನನ್ನ ಮನೆ ಯಾಕೆ ಹಾಳಾಗ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ್ಯಾ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು? ನಿಮ್ಮ
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಾವು ನನಗೆ ಜೀವ ಹತೋಟಿಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತ ಇದ್ರೆ ನಿಮ್ಮ ಓ ನಿಮ್ಮ ಅವ್ನ್ ನೋಡಿ ಏನು ಏನಂತ ಯಾರೋ ಸತ್ತೋದಂಗೆ ಓಡಾಡ್ತೀಯಲ್ಲ ಚಿನ್ನಾಲ್ ಗುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ, ಬಾ ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿದ? ನನ್ನ ಗಂಡಂಗೆ ಅಲ್ವನೋ? ನಿಮ್ಮ ಮನೆ ಹಾಳಾಗುವಾಗ
ಹ್ಞೂ ನಮ್ಮನ್ನ ವಾಲ್ಗ ಉದ್ದಂಗೆ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು? ನಮ್ಮನ್ನ ಉಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು. ಹ್ಮ್ ಉಸಿರಾಡಕ್ ಆಗ್ದಂಗೆ ಆಗಿ ಹೋಗ್ತೈತಲ್ಲ.
ನನ್ನ ಕರ್ಕೊಂಬಂದು ನಾನು ಭಾಳ ಹಾಳು ಮಾಡಿದೆ. ಇವತ್ತು ಕೆಲಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟಾರ ಅಂದ್ರೆ ಕಾಸಿಲ್ಲ.
ಯಾರು ಕಾಟತಾರಿ ಹೋಗಿ ನನಗೇನ್ ಹೇಳ್ತೀಯ?
ನೀನ್ ತರಿಯೋ
ಇರ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಕ್ಬಿಡ್ತೀನಿ ನಿಂತ ನಾನು ತುಣ್ಣೊಂದಾತು ಅಂತಾನ ನಿಮ್ಮ ಏ ಇಕ್ಕ ನಿಮ್ಮ ಅಮ್ಮ ಕುಡಿದ್ಬಿಟ್ಟು ಹ್ಮ್
ಲೇ, ನನ್ನ ಕೈ ನನ್ನ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ನೀನ್ ನನ್ನ ಕೈಗೆ ಸಿಗ.
ಅಲೇ ಬಾರಲ್ಲ ನಿಮ್ಮ ಅಮ್ಮ ಬಾರಲ್ಲ ನೋಡ್ತೀನಿ. ನೀ ಕಿತ್ತೋದ್ ಮುಂದೆ ಯಾರು ಯಾರು ಬ ಯಾರು ಯಾರು ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ ಮುಚ್ ಏ ಮುಚ್ಚ ಬಾಯಿ, ಮಾತಾಡ್ಬೇಡ.
ಯಾರನ್ನ ಬಂದ್ರೆ ಅಚ್ಚುಕಟ್ಟಾಗಿರ್ತೀಯ?
ನನ್ನ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟಾಗ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಬೇಜಿ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ. ನಿಮ್ಮ ಅವ್ನ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಆ ಆಹಾ ಬಾ, ನಿನ್ಗೆ ಅದನ್ ಕೊಡಿಸ್ಬಿಡ್ತೀನಿ, ಇದನ್ ಕೊಡಿಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀನು ಕರೆಕ್ಟಾಗಿ ನಿಮ್ಮ ಅಪ್ಪ ಮಕ್ಕಳ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮಂತರ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಟ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡಿಸ್ಬಿಡ್ತೀನಿ.
ಶ್ರೀ ಶ್ರೀರಾಮಚಂದ್ರ ಇದ್ದಂಗೆ ನಾನು. ಶ್ರೀ ಈಗ ನಿಮ್ಮ.
ಕಂಡವ್ರೆ ಕೆರ ಹರ್ದು ಹಂಗ್ ಉಯ್ದು ಬಿಡ್ತಾರೆ ನಮ್ಮನ್ನ. ಯಾವಾಗ ನಾವು ಹುಡುಕೊಂಬಂದು ಇಲ್ಲಿ ಮನೆ ಕಂಡವ್ ಈಚೆಗೆ ಅಂತಾನ. ಯಾಕ ನಿಮ್ಮ ಅಮ್ಮನ I love ನಾನ್ ತುಣ್ಣೆ ಅಕ್ಕ.
ಅಲ್ಲ ಅಂದ್ರೆ ಒಂದೇ ಒಂದು ಸರಿ ಮಾತಾಡಿ. ಏನು ಗೊತ್ತಾ, ನಾನು ಇನ್ಮೇಲೆ ನಿಮಗೆ ಫೋನ್ ಮಾಡೋಕೆ ಹೋಗಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ ಅಂದರೆ.
ಆಯ್ತು, ಇಲ್ಲಿ ಇಲ್ಲಿ ಕೆಳಗಡೆಗೆ ಅವ್ರೆ, ಆಮೇಲೆ ಮೆಟ್ಟರ್ದಂಗ್ ಹೊಡೆದ್ಬಿಟ್ಟವ್ರೆ ಎದ್ ಬಂದು.
ಈಚೆ ಮನೆ ಕಂಡಿದ್ದೀರಾ ಅಂದರೆ?
ನಿಮ್ಮ ಅಮ್ಮ ತುರ್ಲಾಗ ಮನೆ ಅಲ್ಲಿ ಕೆಳಗಡೆಗೆ ಅವ್ರೆ.
ಅಲ್ಲ, ಎಲ್ಲಿ ಮನೆ ಕಂಡಿದ್ದೀರಾ ನೀವು?
ಒಪ್ಪಾರಾಗ ಬಿದ್ಕೊಂಡಿದ್ರಿ ಕಳ್ಳ ತುಳ್ಳಿ.
ಒಪ್ಪಾರ ಅಂದರೆ ಏನು ಅಂದರೆ?
ಮನೆ ಈಚೆ ಕಡೆ ಒಪ್ಪರಾಗಿ ಮನೆ ಕಂಡಿದೀವಿ. ಅಲ್ಲಿ ನಮ್ಮ ಅವ್ವಂತವ್ರು ರಗ್ಗಿ ಇಸ್ಕೊಂಬಂದ್ ಹೊತ್ಕೊಂಡ್ರು.
ಏ ಮನೆ ಬೆಸಿಟು ಚಾಪೆ ಕೊಟ್ಟಿಲ್ವ ಅಂದರೆ?
ಇಲ್ಲಿ ನಮ್ಮ ಅವ್ವನ್ ತವ ಇಸ್ಕೊಂಡಿದೀನಿ ಕಣವ ಅವಣಿ ಇಷ್ಟು ಅಲ್ಲಿ ಅವ್ರ ಕದ ಹಾಕೊಂಡು ಮನೆ ಕಂಡವ್ರೆ.
ಏನಕ್ಕೆ?
ಓ ಇಲ್ಲಿ ಈಚೆ ಕಡೆಗೆ ಎದ್ ಬರ್ತಾರ ಅವರು ಬಾಡಿಗೆ ಮನೆಯವರು.
ಅಲ್ಲ, ಏನು ಕೀಚೆ ಹಾಕಿದ್ ನಿಮಗೆ?
ಉಣ್ಣಕ್ಕೆ ನಿಮ್ಮ ಅಮ್ಮ ಬೆಂಗ್ಸಕ್ಕೆ ನಿಮ್ಮ ಅವ್ವ ಕೈ ಸಾಕೆ.
ಯಾಕೆ ಅಂದ್ರೆ ಈ ಥರ
ಇಲ್ಲಿ ಕೆಳಗಡೆ ಬಂದ್ ಎದ್ ಬಂದ್ ಮೆಟ್ಟ ಉಯ್ದ್ ಬಿಡ್ತಾರೆ, ಯಾವಾಗ್ಲೂ ನೋಡ್ಕೊಂಡ್ ಬಂದ್ ಬಾಗ್ಲಾಗ ಮನಿ ಕಂಡವ್ರಿ ಅಂತ.
ಅಲ್ಲ, ನೀವು ಏನಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ?
ಆ
ನೀವೇನಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ?
ಅಯ್ಯೋ ನಮ್ಮ ಫೋನ್ ಇಕ್ಕಲ್ಲ ಥೂ, ಇಲ್ಲಿ ಕೆಳಗಡೆ ಮನಿ ಕಂಡವ್ರಿ.
ನರಸಿಂಹಸ್ವಾಮಿ ಮೇಲೆ ಆಣೆ, ನೀನು ಫೋನ್ ಕಟ್ ಮಾಡಿದ್ರೆ ಫೋನ್ ಕಟ್ ಮಾಡಬೇಡ. ನಿನಗೆ ಏನಾಯ್ತು ಅಂದರೆ ಈಗ ಹೇಳು. ನನ್ನ ಜೊತೆ ಏನಕ್ಕೆ ಮಾತಾಡೋಕೆ ನನ್ನ ಕಂಡ್ರೆ ಇಷ್ಟ ಇಲ್ವ ನಿನಗೆ?
ಓ ಅಮ್ಮ, ಇಲ್ಲಿ ಕೆಳಗಡೆ ಮನೆಗವ್ರೆ, ಈಚೆ ಕಡೆ ಬಾಗ್ಲಾಗ ಮನೆಗಿರೋದ್ ನಾನು.
ಸೊಳ್ಳೆ ಕಡಿತಿಲ್ವ ಅಂದರೆ?
ತೋಟ ಕಡಿತಾ ಇಲ್ವ ಅಂತ ಅಂದ್ರೆ ಇವ್ನು ಅವ್ನು ಇಲ್ಲಿ ಕದಾಕಿ ಮನಿ ಕಂಡವ್ರೆ. ನಮ್ಮ ಮನೆಗೆ ಅಲ್ಲಿ ಎಲ್ಲ ಜನ ಎದ್ದೇಳ್ತಾರೆ, ಸೊಳ್ಳೆಗೆ ಮರ ಕಟ್ಟಿ ಹೊಡೆದ್ಬಿಡ್ತಾರೆ.
ಅಲ್ಲ, ಸೊಳ್ಳೆ ಕಡಿತಿಲ್ವಾ ಅಂದೆ.
ಅದಕ್ಕೆ ಏನ್ ಮಾಡೋಣ ನಾವು? ನಮ್ಮ ಮನೆ ಬರ ನೋಡ್, ನಾಯಿ ಬೇರೆ ಮಗ್ಲಾಗ ಮನೆಗೈತಿ.
ನಾಯಿ ಬೇರೆ ಮಗಳಂದೆ.
ಓ ಇನ್ನೇನ್ ಮಾಡ್ತೇವೆ? ಒಂದ್ ತಾಯಿನಾಗ ಗೂಡ್ರಕ್ ಬಂದ್ ಇಲ್ಲೇ ಮಗ್ಲಾಗ ಮನೆ ಕಂತ ನಮ್ಮನ್ನ ಎಷ್ಟು ಹೊಡೆದ್ರು ಹೋಗಲ್ಲ.
ಅವು ಅವನ್ನೇ ತಪ್ಪು ಮನಿಕೋ ಅಂದರೆ ನಾನು ಅಂತ ತಿಳ್ಕೊಂಡು.
ಓ ನಮ್ಮನ್ನ ಇಲ್ಲೂ ನಿದ್ದೆ ಕೊಡಲ್ವಲ್ಲ ಇವತ್ತು ತಾಯಿನ ಹಾಕ್ಯ.
ಅಲ್ಲ, ಆ ನಾಯಿನೇ ನಾನು ತಿಳ್ಕೊಂಡು ಗೂಡ್ರ.
ತಾಯಿನ ಹಾಕ್ಯ ತೊಳಸೇವೆ ಅವು ತೊಳಸೆ ಎತ್ಕೊಂಬಿಟ್ಟು ಕಿವೆ ಪಕ್ಕ ತೊಳಸೆ ಗುಳ ಬದ್ರಾಗ ಮೈಯಾಗೆಲ್ಲ ಕೊಡ್ದಿಕ್ತಾವೆ ತಾಯಿನ ಹಾಕ್ಯ. ನಿಮ್ಮ ಅವ್ವನ್ ತುಣ್ಣಿಗೆ
ನಿನಗೆ ಮೈ ಕಡಿ ಏನಕ್ಕೆ ಅಂದರೆ ನಿಂಗೆ ಈ ಸ್ಥಿತಿ ಬಂದಿದ್ದು
ನಮ್ಮ ಹೆಂಗಸ್ರು ಆಚೆ ನುಗ್ಗಿರ್ಕಳ ತುಲ್ಲಿ.
ಏನಕ್ಕೆ?
ಓ ನಮ್ಮನ್ನ ಕೆಳಗಡೆ ಮನೆಗೆವ್ರಿ.
ಅಲ್ಲ ರೀ, ಅಲ್ಲ ಚಿನ್ನು, ನಿನ್ಗೇನು ಕೀಚೆಗೆ?
ಉಣ್ಣ ಉಣ್ಣ ಛೇ.
ಯಾಕೆ ಅಂದ್ರೆ ಈ ಥರ ಮಾತಾಡ್ತಿದ್ಯಾ?
ಐ ಥು.
ಆ
ಅಚ್ಚ ಐ ಥು. ಹ್ಮ್. ಥೋ ತುಣ್ಣ.
Hello hello.